ಈ ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘದ ಋಣವನ್ನ, ಪದವಿ ಪೂರ್ವ ಕಾಲೇಜಿನ ಋಣವನ್ನ ನಾನು ಎಂದೂ ಮರೆಯಲಾರೆ. ಯಾಕಂದ್ರೆ ಇದು ಹಸಿದ ನನ್ನ ಹೊಟ್ಟೆಗೆ ಅನ್ನ ಹಾಕಿದೆ. ನಾನು ಎಂದೂ ಮರೆಯುವುದಿಲ್ಲ. ಆಮೇಲೆ ನಿಮಗೆ ಒಳ್ಳೆಯದಾಗಲಿ, ದೇವರು ನಿಮಗೆ ಕಲ್ಯಾಣ ಮಾಡಲಿ, ಭಗವಂತನ ಕೃಪೆ ನಿಮ್ಮ ಮೇಲೆ ಯಾವತ್ತೂ ಇರಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಯಾವ ದೇವ್ರಿಗೆ ಹೋಗುದಿಲ್ಲ, ಯಾವ ಗುರಿಗೆ ಹೋಗುದಿಲ್ಲ. ಅವರಿಗೆ ಈ ಸಿದ್ದೇಶ್ವರ ಸಂಸ್ಥೆ ವಿದ್ಯಾಲಯ ಇದೇ ಗುರಿಯಾಗಿತ್ತು. ವಿದ್ಯಾರ್ಥಿಗಳೇ ದೇವರಾಗಿದ್ದರು ಅನ್ನೋಂಥ ಮಾತನ್ನ ಅವನ ಈ ಮಾತನ್ನು ಹೇಳಿದ್ರು ನನಗೆ. ಈಗಲೂ ಕೂಡ ಅದೇ ವಿದ್ಯಾರ್ಥಿಗಳೇ ನಮಗ ದೇವರು ಅನ್ನೋ ಭಾವನೆಯಿಂದ ನಮ್ಮ ಕೆಲಸ ನಿರ್ವಹಿಸ್ತಿದ್ದೀವಿ. ಅಂತ ಒಂದು ಅವಕಾಶವನ್ನ ಈ ಸಿದ್ದೇಶ್ವರಿ ವಿದ್ಯಾಸಂಸ್ಥೆ ನಮಗೆ ಒದಗಿಸಿಕೊಡ್ತಲ್ಲ, ಅದಕ್ಕೂ ನಾವು ಅತ್ಯಂತ ಕೃತಜ್ಞತೆಯಿಂದ ನಾವು ಇದ್ದೀವಿ. ಆ ಭಾವನೆಯನ್ನ
ಇನ್ನೊಂದು ಜನ್ಮ ಏನಾದರೂ ಇದ್ರೆ, ನಾನು ಮನುಷ್ಯನಾಗಿ ಹುಟ್ಟಿ ಬಂದಿದ್ರೆ, ಈ ಬೀಳಗಿ ಶಿಕ್ಷಣ ಸಂಸ್ಥೆಯಲ್ಲಿ ಏನಪ್ಪಾ ಅಂತಂದ್ರೆ ಈ ವಿದ್ಯಾರ್ಥಿಗಳ ಸೇವೆಯನ್ನು ಮಾಡಿ ನನ್ನ ಋಣವನ್ನು ತೀರಿಸ್ತೀನಿ ಅಂತ ಹೇಳಿ ಹೇಳ್ತೇನೆ.
ವೇದಿಕೆಯ ಮೇಲಿರುವ ಎಲ್ಲರಿಗೂ ನಮಸ್ಕಾರಗಳು. ದಿವ್ಯ ಸಾನ್ನಿಧ್ಯ ವಹಿಸಿರುವ ಪೂಜ್ಯ ಶ್ರೀಗಳು ಅಂದು ನಮ್ಮ ಸ್ನೇಹಿತರು, ಇಂದು ಪೂಜ್ಯರು. ಆದಾಗ್ಯೂ ನಮ್ಮ ಕರೆಗೆ ಓಗೊಟ್ಟು ದಿವ್ಯ ಸಾನ್ನಿಧ್ಯ ವಹಿಸಿರುವುದರಿಂದ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಶ್ರೀಗಳು ಸಂಸ್ಕೃತ ಭಾಷಾ ಪಂಡಿತರು, ಪ್ರವೀಣರು. ಬಸವಣ್ಣನ ತತ್ವಗಳನ್ನು ಪ್ರಸರಣ ಮಾಡುವ ಶ್ರೀ ಮಠದ ಜವಾಬ್ದಾರಿ ಶ್ಲಾಘನೀಯ. ಆ ನಂತರ ನಮ್ಮ ಗುರುಗಳಾದಂಥ, ನಮಗೆ ಕಲಿಸಿದಂಥ ಗುರುಗಳಿಗೂ ನನ್ನ ವಿನಯಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಸ್ವರ್ಗದಲ್ಲಿರುವಂಥ ಪೂಜ್ಯರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಈಗ ಅವ್ರ ಮಕ್ಕಳಿಗೆ ನಾವು ಸನ್ಮಾನ ಮಾಡೀವಿ. ಅವರೆಲ್ಲ ನೋಡಿ ನಮಗೂ ಮಾಡ್ಯಾರಂತವ್ರು ತಿಳ್ಕೊಂಡು ನಮ್ಗೆ ಆಶೀರ್ವದಿಸಬೇಕಂತ ಹೇಳ್ತೇನೆ. ಇಂದು ಮಹತ್ವಪೂರ್ಣ ವಿಚಾರಧಾರಣೆಗಳನ್ನು ಹಂಚಿಕೊಂಡಿರೋದ್ರಿಂದ ನಾನೇನು ಹೆಚ್ಚು ಹೇಳಲು ಹೋಗೋದಿಲ್ಲ. ಶಿಕ್ಷಣ ಸುಧಾರಣೆಗಾಗಿ ನಾವೆಲ್ಲರೂ ಶ್ರಮಿಸೋಣ ಎನ್ನುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ನಮ್ಮಲ್ಲಿರುವ ಅಜ್ಞಾನಕ್ಕೊಂದು ಹೊಸ ಜ್ಞಾನೋದಯ ತಂದ ವಿದ್ಯಾಲಯ. ತಪ್ಪನ್ನು ತಿದ್ದಿ ಬುದ್ಧಿ ಹೇಳುತ್ತಾ ನಮ್ಮ ತಂದೆ ತಾಯಿಯಂತೆ ಕಾಣೋ ದೇವಾಲಯ. ಬಾಳಿಗೂ ಒಂದು ಅರ್ಥ ನೀಡುತ್ತಾ ದಾರಿ ದೀಪಾನ ಬೆಳಗೋ ಈ ವಿದ್ಯಾಲಯ. ಜೀವಕ್ಕೆ ಜೀವ ನೀಡೋ ಬಂಧುತ್ವ, ಇಲ್ಲಿ ಸ್ನೇಹಕ್ಕೆ ಸೈ ಅನ್ನೋ ಸ್ನೇಹಾಲಯ. ನನ್ನಾನೆಯ ಜ್ಞಾಪಕ ಎಂದೆಂದು ಮರೆಯಾಗದು, ನನ್ನಿಂದ ದೂರ ನಮ್ಮಲ್ಲಿರುವ ಅಜ್ಞಾನಕ್ಕೊಂದು ಹೊಸ ಜ್ಞಾನೋದಯ ತಂದ ವಿದ್ಯಾಲಯ. ತಪ್ಪನ್ನು ತಿದ್ದಿ ಬುದ್ಧಿ ಹೇಳುತ್ತಾ ನಮ್ಮ ತಂದೆ ತಾಯಿಯಂತೆ ಕಾಣೋ ದೇವಾಲಯ. ಬಾಳಿಗೂ ಒಂದು ಅರ್ಥ ನೀಡುತ್ತಾ ದಾರಿ ದೀಪಾನ ಬೆಳಗೋ ಈ ವಿದ್ಯಾಲಯ. ಜೀವಕ್ಕೆ ಜೀವ ನೀಡೋ ಬಂಧುತ್ವ, ಇಲ್ಲಿ ಸ್ನೇಹಕ್ಕೆ ಸೈ ಅನ್ನೋ ಸ್ನೇಹಾಲಯ. ನನ್ನಾನೆಯ ಜ್ಞಾಪಕ ಎಂದೆಂದು ಮರೆಯಾಗದು, ನನ್ನಿಂದ ದೂರಾಗದು.
ನಮಸ್ಕಾರ ಸರ್. ಯಾಕಪ್ಪ ದೋಸ್ತ, ಯಾಕಪ್ಪ ದೋಸ್ತ ಅಂದೆ. ಅದೇ ಮೊನ್ನೆ
ನಾನು ಅಲ್ಲಿ ಆಸ್ತಿ ಬಂದೆ ಮುಖ್ಯ.
ನಮಿಸುವೆವು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ. ಓ ಗುರುವೆ, ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ. ಅಕ್ಷರವ ಕಲಿಸಿ, ನೀ ಓದು ತಿಳಿಸಿ, ಬ್ರಹ್ಮಾಂಡ ತೆರೆದು ಇಟ್ಟೆ. ಸಾಗರದ ತುಂಬ ಜ್ಞಾನವನ್ನು ಹರಡಿ, ಅರಸಲೆ ಮಗೆ ಬಿಟ್ಟೆ, ಅರಸಲೆ ಮಗೆ ಬಿಟ್ಟೆ. ಓ ಗುರುವೆ, ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ. ಓ ಗುರುವೆ, ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ. ಓ ನನ್ನ ದೇವ, ನೀ ಜಗದ ಕಣ್ಣು, ನಿನ್ನನ್ನು ಮರೆಯಲಾರೆ ಬಾಳೆ.
ನಮ್ಮಲ್ಲಿರುವ ಅಜ್ಞಾನ.